ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಶಿಶು ಮಕ್ಕಳಿಗೊಲಿದ ಮಾದೇವ ಎನ್ನುವಂತಹ ಜಾನಪದ ಕಾವ್ಯದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ಮೊದಲ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅಂದರೆ ಒಂದು ಅಂಕಗಳಿಗೆ ಬರುವಂಥದ್ದು. ಒಂದನೇ ಪ್ರಶ್ನೆ, ಮಾದೇವ ಎಲ್ಲಿ ಒರಗಿದ್ದಾನೆ? ಉತ್ತರ, ಮಾದೇವ ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಒರಗಿದ್ದಾನೆ. ಎರಡನೇ ಪ್ರಶ್ನೆ, ಯಾರ ಮಕ್ಕಳನ್ನು ಮಾದೇವ ದತ್ತುವಾಗಿ ಪಡೆದನು? ಉತ್ತರ, ಸಂಕಮ್ಮನ ಮಕ್ಕಳನ್ನು. ಮೂರನೇ ಪ್ರಶ್ನೆ, ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ದರು? ಉತ್ತರ, ಕಡ್ಡಿಹಳ್ಳಕ್ಕೆ. ನಾಲ್ಕನೇ ಪ್ರಶ್ನೆ, ಮಾದೇವ ಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕು ಎನ್ನುತ್ತಾನೆ? ಉತ್ತರ, ಮಾಯದ ಮಳೆ ಸುರಿಸಬೇಕು ಎನ್ನುತ್ತಾನೆ. ಐದನೇ ಪ್ರಶ್ನೆ, ಮಳೆಯನ್ನು ಕಳುಹಿಸು ಎಂದು ಯಾರನ್ನು ಕೇಳುತ್ತಾನೆ? ಉತ್ತರ, ಮಳೆಯನ್ನು ಕಳುಹಿಸು ಎಂದು ದೇವೇಂದ್ರನನ್ನು ಕೇಳುತ್ತಾನೆ. ಆರನೇ ಪ್ರಶ್ನೆ, ವಾಯುದೇವನನ್ನು ಎಂತಹ ಸುಂಟರಗಾಳಿ ಕಳುಹಿಸು ಎಂದು ಮಾದೇವ ಕೇಳುತ್ತಾನೆ? ಉತ್ತರ, ಜಗತ್ತೆಲ್ಲ ಬುಗುರಿಯಂತೆ ತಿರುಗುವ ಸುಂಟರ ಗಾಳಿಯನ್ನು ಕಳುಹಿಸು ಎಂದು ವಾಯುದೇವನನ್ನು ಮಾದೇವ ಕೇಳುತ್ತಾನೆ. ಏಳನೇ ಪ್ರಶ್ನೆ, ಕಾರೆಂಬೋ ಕತ್ತಲಲ್ಲಿ ಎಂತಹ ಮಳೆ ಬಂತು? ಉತ್ತರ, ಕಾರೆಂಬೋ ಕತ್ತಲಲ್ಲಿ ಚೆಂಡಿನ ಗಾತ್ರದ ಹನಿಯುಳ್ಳ ಮಳೆ ಬಂದಿತು. ಎಂಟನೇ ಪ್ರಶ್ನೆ, ಗಂಗೆ ಸುರಿಯುವ ರಭಸಕ್ಕೆ ಏನೇನು ಒಂದಾದವು? ಉತ್ತರ, ಭೂಮಿ, ಆಕಾಶ. ಒಂಬತ್ತನೇ ಪ್ರಶ್ನೆ, ಗಂಗಮ್ಮ ಏನನ್ನು ಹೊತ್ತುಕೊಂಡು ಹೋದಳು? ಉತ್ತರ, ಗಂಗಮ್ಮ ಕಾಡು ಪ್ರಾಣಿಗಳು, ಆನೆ, ಮದ್ದಾನೆಗಳ ಹಿಂಡನ್ನು ಹೊತ್ತುಕೊಂಡು ಹೋದಳು. ಹತ್ತನೇ ಪ್ರಶ್ನೆ, ನೀರಿನ ಸುಳಿಗೆ ಸಿಲುಕಿದ ಮಾದೇವ ಹೇಗೆ ತಿರುಗಿದನು? ಉತ್ತರ, ನೀರಿನ ಸುಳಿಗೆ ಸಿಲುಕಿದ ಮಾದೇವ ಗರಗರನೆ ತಿರುಗಿದನು. 11ನೇ ಪ್ರಶ್ನೆ, ಮಾದೇವ ಯಾವುದಕ್ಕೆ ಒಲಿದನು? ಉತ್ತರ, ಶಿಶುಮಕ್ಕಳ ಪ್ರೇಮಕ್ಕೆ ಒಲಿದನು. 12ನೇ ಪ್ರಶ್ನೆ, ನಂಬಿದವರ ಮನದಲ್ಲಿ ಮಾದೇವ ಹೇಗಿರುತ್ತಾನೆ? ಉತ್ತರ, ನಂಬಿದವರ ಮನದಲ್ಲಿ ಮಾದೇವನು ತುಂಬಿ ತುಳುಕುತ್ತಾ ಇರುವನು. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ, ಅಂದರೆ 2 ಅಂಕದ ಪ್ರಶ್ನೆ. ಮೊದಲ ಪ್ರಶ್ನೆ ನೋಡಿ, ಮಾದೇವನ ಶಿಶುಮಕ್ಕಳ ಹೆಸರೇನು? ಉತ್ತರ, ಕನ್ನಯ್ಯ, ಬೇಡರ ಕನ್ನಯ್ಯ ಮತ್ತು ಸತ್ಯವಂತೆಯಾದ ಸಂಕಮ್ಮಳ ಮಕ್ಕಳಾದ ಕಾರಯ್ಯ ಮತ್ತು ಬಿಲ್ಲಯ್ಯ. ಇನ್ನು ಎರಡನೇ ಪ್ರಶ್ನೆ, ಸಿಡಿಲು ಗುಡುಗುಗಳನ್ನು ಕಳುಹಿಸು ಎಂದು ಮಾದೇವ ಯಾರನ್ನು ಕೇಳುತ್ತಾನೆ? ಉತ್ತರ, ಗುಡುಗಾಜಮ್ಮನನ್ನು ಕರೆದು ಮಾದೇವ ಗುಡುಗನ್ನು ಕಳುಹಿಸು ಎಂದು ಕೇಳುತ್ತಾನೆ.
ಅವಳ ಮಗನಾದ ಬೊಮ್ಮರಾಯನಿಗೆ ಮಾಯದ ಸಿಡಿಲು ಕೊಡಬೇಕು ಎಂದು ಮಾದೇವ ಕೇಳುತ್ತಾನೆ. ಮೂರನೇ ಪ್ರಶ್ನೆ, ಮಳೆಯನ್ನು ನೋಡಿ ಕನ್ನಯ್ಯ ತನ್ನೊಳಗೆ ಏನೆಂದುಕೊಳ್ಳುತ್ತಾನೆ? ಉತ್ತರ, ಹೂವನ್ನು ತರಲು ಕಡ್ಡಿಹಳ್ಳದಲ್ಲಿ ಕನ್ನಯ್ಯ ಎಂದೂ ಬಾರದ ಮಾರಿ ಮಳೆ ಇಂದು ಬಂದ ಕಾರಣವೇನೋ ತಿಳಿಯದು. ಈ ಕೆಟ್ಟ ಗಂಗೆ ನಮ್ಮನ್ನು ಬಿಡಳು, ನಮ್ಮನ್ನು ಹೊತ್ತುಕೊಂಡು ಹೋಗುವಳು ಎಂದುಕೊಳ್ಳುತ್ತಾನೆ. ನಾಲ್ಕನೇ ಪ್ರಶ್ನೆ, ಶಿಶು ಮಕ್ಕಳು ಬಾಯಿ ಬಾಯಿ ಏಕೆ ಬಡಿದುಕೊಳ್ಳುತ್ತಾರೆ? ಉತ್ತರ, ಹುಚ್ಚುಮಳೆ ಬಂದು ನಮ್ಮಪ್ಪ ಮಾದಪ್ಪನ ಗುಡಿ ಮುಳುಗಿತು. ಇಂತಹ ದೊಡ್ಡ ಅಪ್ಪನೇ ಮುಳುಗಿ ಹೋದ ಮೇಲೆ ನಾವು ಬಾಳಬಹುದೇ ಎಂದು ಶಿಶು ಮಕ್ಕಳು ಬಾಯಿ ಬಾಯಿ ಬಡಿದುಕೊಳ್ಳುತ್ತಾರೆ. ಐದನೇ ಪ್ರಶ್ನೆ, ಬಲಿಯ ಕಲ್ಲನ್ನು ಕನ್ನಯ್ಯ ಬಲವಾಗಿ ಹಿಡಿದುಕೊಳ್ಳುವುದು ಏಕೆ? ಉತ್ತರ, ತನ್ನಪ್ಪ ಮಾದಪ್ಪನನ್ನು ಎಳೆದುಕೊಂಡಂತೆ ಈ ಗಂಗೆ ತನ್ನನ್ನೂ ಎಳೆದುಕೊಂಡು ಬಿಡುತ್ತಾಳೆ ಎಂದು ಕನ್ನಯ್ಯ ಬಲಿಯ ಕಲ್ಲನ್ನು ಬಲವಾಗಿ ಹಿಡಿದುಕೊಳ್ಳುವನು. ಆರನೇ ಪ್ರಶ್ನೆ, ಶಿಶು ಮಕ್ಕಳು ತಾವು ಸತ್ತರೂ ಚಿಂತಿಲ್ಲ ಎನ್ನಲು ಕಾರಣವೇನು? ಉತ್ತರ, ಮಾಯದ ಮಳೆಯಲ್ಲಿ ಮಾದೇವನು ತೇಲಿ ಹೋದಾಗ ಗುರುವಿಗೆ ಶಿಷ್ಯರು, ಶಿಷ್ಯರಿಗೆ ಗುರುವು ಇಲ್ಲದ ಹಾಗಾಯಿತು. ಮಾದೇವನೇ ತಮ್ಮನ್ನು ಬಿಟ್ಟು ಗಂಗೆಯ ಒಳಗೆ ಹೋದುದರಿಂದ ತಾವು ಸತ್ತರೂ ಚಿಂತೆ ಇಲ್ಲ ಎನ್ನುತ್ತಾರೆ. ಏಳನೇ ಪ್ರಶ್ನೆ, ಮಾದೇವ ತನ್ನ ಶಿಶು ಮಕ್ಕಳಿಗೆ ಏನೇನು ನೀಡಿ ಸಲಹಿದನು? ಉತ್ತರ, ಮಾದೇವನು ತನ್ನ ಶಿಶು ಮಕ್ಕಳಿಗೆ ಹಾಲು ಬೆಣ್ಣೆಗಳನ್ನು ತಾಯಿಯಂತೆ ನೀಡಿ ಸಲಹಿದನು. ಗೆಡ್ಡೆ ಗೆಣಸುಗಳನ್ನು ಕೊಡದೆ ಹಾಲು ತುಪ್ಪಗಳನ್ನೇ ಕೊಟ್ಟು ಸಲಹಿದನು. ಇನ್ನು ಎಂಟನೇ ಪ್ರಶ್ನೆ, ಶಿಶು ಮಕ್ಕಳ ಪ್ರೇಮಕ್ಕೆ ಮಾದಪ್ಪ ಹೇಗೆ ಬಂದನು? ಉತ್ತರ, ಮಕ್ಕಳ ಮುಗ್ಧ ಭಕ್ತಿ ಪ್ರೇಮಗಳಿಗೆ ಮಾದೇವನು ಸೋತು ಅವರಿಗೆ ಒಲಿದು ಅವರನ್ನು ತಬ್ಬಿ ಮಕ್ಕಳ ಮಾದೇವ ತಾನಾದೆ ಎನ್ನುತ್ತಾ ಮಕ್ಕಳನ್ನು ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ಗುಡಿಗೆ ಬಂದನು. ಇನ್ನು 4 ಅಂಕಗಳ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಈ ಪ್ರಶ್ನೆ ನೋಡಿ. ಒಂದನೇ ಪ್ರಶ್ನೆ, ಮಾದಪ್ಪ ತನ್ನ ಶಿಶು ಮಕ್ಕಳನ್ನು ಪರೀಕ್ಷಿಸಲು ಕಾರಣಗಳೇನು? ಉತ್ತರ, ಮಾಯಗಾರನಾದ ಮಾದೇವನು ಪೂರ್ವ ದಿಕ್ಕಿನಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿರುತ್ತಾನೆ. ಹಾಗೆ ಯೋಗದಲ್ಲಿ ಮುಳುಗಿರುವಾಗ ಅವನಿಗೆ ಒಂದು ಯೋಚನೆ ಬಂದು ತಾನು ಬೇಡರ ಕನ್ನಯ್ಯನನ್ನು ಹಾಗೂ ಸತ್ಯವಂತೆಯಾದ ಸಂಕಮ್ಮನ ಮಕ್ಕಳಾದ ಬಿಲ್ಲಯ್ಯ ಕಾರಯ್ಯರನ್ನು ದತ್ತುವಾಗಿ ಪಡೆದಿದ್ದಾನೆ. ಅವರು ಎಷ್ಟು ಹೊತ್ತಿನಲ್ಲಿಯೂ ಯಾವ ಸಮಯದಲ್ಲಿಯೂ ತನ್ನನ್ನು ಬಿಟ್ಟು ಹೋಗುವವರಲ್ಲ.
ಅವರು ಈಗ ತನಗೆ ಪೂಜೆಗೆ ಹೂಗಳನ್ನು ತರಲು ಕಡ್ಡಿಹಳ್ಳಕ್ಕೆ ಹೋಗಿದ್ದಾರೆ. ಈ ಮೂರೂ ಜನರ ಸತ್ಯವನ್ನು ತಾನು ತಿಳಿಯಬೇಕು ಎಂದು ಯೋಚಿಸುತ್ತಾನೆ. ಅದಕ್ಕಾಗಿ ಮಾಯದ ಮಳೆಯನ್ನು ಕರೆದು ಶಿಶುಮಕ್ಕಳನ್ನು ಪರೀಕ್ಷಿಸುತ್ತೇನೆ ಎಂದು ನಿರ್ಧರಿಸುತ್ತಾನೆ. ಎರಡನೇ ಪ್ರಶ್ನೆ, ಮಾದೇವ ತನ್ನ ಶಿಶುಮಕ್ಕಳನ್ನು ಪರೀಕ್ಷಿಸಲು ಯಾರ್ಯಾರ ಸಹಕಾರವನ್ನು ಹೇಗೆ ಪಡೆದನು? ಉತ್ತರ, ಮಾದೇವನು ತನ್ನ ಶಿಶುಮಕ್ಕಳನ್ನು ಪರೀಕ್ಷಿಸಲು ಮಾಯದ ಮಳೆಯನ್ನು ಕರೆಯಲು ನಿರ್ಧರಿಸುತ್ತಾನೆ. ದೇವೇಂದ್ರನ ಬಳಿಗೆ ಹೋಗಿ ಹಳ್ಳ ಕೊಳ್ಳಗಳು ತುಂಬಿ ತುಳುಕಿ ಹರಿಯುವಂತಹ ಮಾಯದ ಮಳೆಯನ್ನು ಕಳುಹಪ್ಪ ಎಂದು ಕೇಳುತ್ತಾನೆ. ವಾಸುದೇವನನ್ನು ಕರೆದು ಜಗತ್ತೆಲ್ಲವೂ ಬುಗುರಿಯಂತೆ ತಿರುಗುವಂತಹ ಸುಂಟರ ಗಾಳಿಯನ್ನು ಕಳುಹಿಸು, ನಾಲ್ಕು ಲೋಕಗಳು ಅದರಿಂದ ಒಂದೇ ಆಗಬೇಕು ಎನ್ನುತ್ತಾನೆ. ಗುಡುಗಾಜಮ್ಮನನ್ನು ಕರೆದು ನೀನು ನಿನ್ನ ಮಗ ಬೊಮ್ಮರಾಯನನ್ನು ಕರೆದುಕೊಂಡು ಮಾಯದ ಸಿಡಿಲನ್ನು ಕೊಡಬೇಕು, ಮಾಯದ ಗುಡುಗು ಸಿಡಿಲನ್ನು ಕೊಡಬೇಕು ಎಂದು ಹೇಳುತ್ತಾನೆ. ಹೀಗೆ ಮಾದೇವನ ಮಾತಿಗೆ ಅವರೆಲ್ಲ ಒಪ್ಪಿಕೊಂಡು ನೀವು ಹೇಳಿದಂತೆಯೇ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಮಳೆ ಉಂಟು ಮಾಡಿದ ಪರಿಣಾಮಗಳನ್ನು ವಿವರಿಸಿ. ಉತ್ತರ, ಮಾದೇವನ ಅಪ್ಪಣೆಯಂತೆ ಕಾರ್ಗತ್ತಲು ಕವಿದು ಜೋರಾಗಿ ಮಳೆ ಸುರಿಯಲಾರಂಭಿಸಿತು. ಮಳೆಯ ರಭಸಕ್ಕೆ ಭೂಮಿ ಆಕಾಶಗಳು ಒಂದಾದವು. ಕಾಡು ಪ್ರಾಣಿಗಳು ಕೊರಕಲಲ್ಲಿ ತೇಲಿ ಹೋದವು. ಆನೆ ಮದ್ದಾನೆಗಳ ಹಿಂಡನ್ನು ಪ್ರವಾಹ ಕೊಂಡೊಯ್ಯಿತು. ಗುಡುಗು ಸಿಡಿಲಿನ ರಭಸಕ್ಕೆ ನಾಲ್ಕು ಲೋಕಗಳು ನಡುಗಿದವು. ಹುಚ್ಚು ಮಳೆಯಲ್ಲಿ ಮಾದಪ್ಪನ ಗುಡಿ ಮುಳುಗಿತು. ನೀರಿನ ಕಟ್ಟೆಯೊಡೆದು ಅದರ ಪ್ರವಾಹದಲ್ಲಿ ಮಾದಪ್ಪನ ವಿಗ್ರಹ ಗರಗರನೆ ತಿರುಗಿ ನೀರಿನ ಸುಳಿಯಲ್ಲಿ ತೇಲಿ ಹೋಯಿತು. ಇವು ಮಳೆ ಉಂಟು ಮಾಡಿದ ಪರಿಣಾಮಗಳು. ನಾಲ್ಕನೆಯ ಪ್ರಶ್ನೆ, ಮಳೆಯಲ್ಲಿ ಸಿಲುಕಿದ ಮಾದೇವನನ್ನು ಶಿಷ್ಯರು ಹೇಗೆ ರಕ್ಷಿಸಿದರು? ಉತ್ತರ, ರಭಸವಾದ ಮಳೆಯ ಪ್ರವಾಹದಲ್ಲಿ ಮಾದಪ್ಪನ ಗುಡಿಯು ಮುಳುಗಿತು. ಹುಚ್ಚು ಪ್ರವಾಹದಲ್ಲಿ ನಮ್ಮಪ್ಪನೇ ತೇಲಿ ಹೋದರೆ ನಾವು ಉಳಿಯಲಾರೆವು ಎಂದು ಶಿಷ್ಯರು ಬಾಯಿ ಬಾಯಿ ಬಿಟ್ಟರು. ನೀನು ಬಂದು ಮುಖ ತೋರದಿದ್ದರೆ ನಾನು ಪ್ರಾಣ ಬಿಡುತ್ತೇನೆ ಎಂದು ಕನ್ನಯ್ಯ ಹೇಳುತ್ತಾನೆ. ಪ್ರವಾಹದ ಸುಳಿಯಲ್ಲಿ ಮಾದೇವ ಸಿಕ್ಕು ಗರಗರನೆ ತಿರುಗುತ್ತಾ ತೇಲಿ ಹೋದನು. ಶಿಶು ಮಕ್ಕಳು ತಮ್ಮನ್ನು ಬಿಟ್ಟು ಮಾದೇವ ಗಂಗೆಯ ಒಳಗೆ ಹೋದನೆಂದು ಕಣ್ಣೀರಿಟ್ಟರು. ತಾವು ಸತ್ತರೂ ಚಿಂತೆಯಿಲ್ಲ, ಮಾದೇವನನ್ನು ರಕ್ಷಿಸಬೇಕು ಎಂದು ತೀರ್ಮಾನಿಸಿದರು. ತಮ್ಮ ತಾಯಿಯಂತೆ ಹಾಲು ಬೆಣ್ಣೆ ತುಪ್ಪಗಳನ್ನು ನೀಡಿದ ಮಾದೇಶನಿಗಾಗಿ ಪ್ರಾಣ ಬಿಡಲೂ ಕೂಡ ಸಿದ್ಧರಾದರು. ಇನ್ನು ಐದನೆಯ ಪ್ರಶ್ನೆ, ಮಾದೇವ ಶಿಷ್ಯರನ್ನು ಹೇಗೆ ಸಲಹಿದನು ವಿಶ್ಲೇಷಿಸಿ. ಉತ್ತರ: ಮಾದೇವನು ತನ್ನ ಶಿಷ್ಯರನ್ನು ನಾನಾ ರೀತಿಯ ಪರೀಕ್ಷೆಗಳಿಂದ ಪರೀಕ್ಷಿಸುತ್ತಾನೆ. ಈ ಕಥಾಭಾಗದಲ್ಲಿ ಸಂಕಮ್ಮನ ಮಕ್ಕಳಾದ ಕಾರಯ್ಯ ಬಿಲ್ಲಯ್ಯರನ್ನು ದತ್ತು ಮಕ್ಕಳಾಗಿ ಪಡೆದನು. ಬೇಡರ ಕನ್ನಯ್ಯನಿಗೆ ಒಲಿದಿದ್ದನು. ಶಿಶು ಮಕ್ಕಳಿಗೆ ಗೆಡ್ಡೆಗೆಣಸುಗಳನ್ನು ನೀಡದೆ ತಾಯಿಯಂತೆ ಹಾಲು, ತುಪ್ಪ, ಬೆಣ್ಣೆಗಳನ್ನು ನೀಡಿ ಪ್ರೀತಿಯಿಂದ ಸಲಹಿದ್ದನು. ಯಾವುದೇ ಸಮಯದಲ್ಲೂ ತನ್ನನ್ನು ಬಿಟ್ಟು ಹೋಗದ ಆ ಮೂರು ಮಕ್ಕಳ ಸತ್ಯವನ್ನು ತಿಳಿಯಬೇಕು ಎಂದು ತೀರ್ಮಾನಿಸುತ್ತಾನೆ. ಇಂದ್ರ, ವಾಯು, ಗುಡುಗಾಜಮ್ಮ, ಅವಳ ಮಗ ಬೊಮ್ಮರಾಯ ಇವರ ನೆರವಿನಿಂದ ಭಾರೀ ಮಳೆಯನ್ನು ಸುರಿಸುತ್ತಾನೆ. ಆ ಮಳೆಯ ಪ್ರವಾಹದಲ್ಲಿ ಮಾದಪ್ಪನ ಗುಡಿ ಮುಳುಗಿ ವಿಗ್ರಹವೇ ತೇಲಿ ಹೋಗುತ್ತಿರುವಾಗ ಆ ಮಕ್ಕಳು ತಮ್ಮ ಪ್ರಾಣದ ಹಂಗು ತೊರೆದು ಶಿವನನ್ನು ರಕ್ಷಿಸಲು ಮುಂದಾಗುವರು. ಆಗ ಮಾದೇವನು ಅವರ ದುಃಖ ಸಂಕಟಗಳಿಗೆ ಮರುಗಿ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಅವರನ್ನು ತಬ್ಬಿಕೊಂಡು ಎಡಬಲದ ಹೆಗಲ ಮೇಲೆ ಕೂರಿಸಿಕೊಂಡು ಗುಡಿಗೆ ಬಂದನು. ನಂಬಿದವರ ಮನದಲ್ಲಿ ಮಾದೇವನು ತುಂಬಿ ತುಳುಕಾಡುತ್ತಾ ಸಲಹುವನು ಎಂಬುದಕ್ಕೆ ಪ್ರತ್ಯಕ್ಷ ಉದಾಹರಣೆಯಾದನು. ಸರಿ ವಿದ್ಯಾರ್ಥಿಗಳೇ, ಶಿಶು ಮಕ್ಕಳಿಗೊಲಿದ ಮಾದೇವ ಅನ್ನುವಂತಹ ಈ ಜಾನಪದ ಕಾವ್ಯದ ಪ್ರಶ್ನೋತ್ತರ ಇಲ್ಲಿಗೆ ಮುಗಿಯುತ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಪ್ರಥಮ PUCಗೆ ಸಂಬಂಧಿಸಿದ ಹಾಗೆ ಅನೇಕ ಪಾಠ ಪದ್ಯಗಳ ಪ್ರಶ್ನೋತ್ತರಗಳನ್ನು, ಪಾಠಗಳನ್ನು ಹಾಕಿದ್ದೇನೆ. ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹಾಕಿದ್ದೇನೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.